ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ನಾವಿವತ್ತು 4 ಜನ ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ನಂಜನಗೂಡಲ್ಲಿ ಹೋಗ್ತಾ ಬಲಗಡೆಗೆ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸುಮಾರು ಸರಿ ನಮ್ಮ ಮನೆ ದೇವ್ರಿಗೆ ಹೋಗುವಾಗಲೂ ನಾವು ಅನ್ಕೊತಾ ಇದ್ವಿ, ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಅಲ್ಲಿಗೆ ಹೋಗಿ ಬರೋಣ, ಬೇರೆ ಕಡೆ ಹೋಗಿ ಹೋಗೋಕ್ಕಾಗಲ್ಲ ಅಂಥೇಳಿ ಹೋದ್ವಿ. ನಿಜವಾಗ್ಲೂ ಹೆಸ್ರಿಗೆ ತಕ್ಕಂಗೆ ತುಂಬ ಪ್ರಶಾಂತವಾಗಿದೆ. ಪುರೋಹಿತರುಗಳು ಅಷ್ಟೇ, ಒಬ್ಬರೇ ಇದ್ದಿದ್ದು, ತುಂಬ ನೀಟಾಗಿ ಪೂಜೆ ಮಾಡಿಕೊಟ್ರು. ಪಕ್ಕದಲ್ಲಿ ಪಾರ್ವತಿ ದೇವಿ ದೇವಸ್ಥಾನ ಬಾಗಿಲು ಹಾಕಿದ್ರು, ಅದನ್ನು ಓಪನ್ ಮಾಡಿ ಅಲ್ಲೂ ಪೂಜೆ ಮಾಡಿಕೊಟ್ರು. ಮತ್ತು ಇಲ್ಲಿ ಉತ್ಸವ ಮೂರ್ತಿ ಇದೆ. ಅಮಾವಾಸ್ಯೆ ಹುಣ್ಣಿಮೆಗೆ ಉತ್ಸವ ಆಗುತ್ತಂತೆ. ಇವತ್ತು ಭಾನುವಾರ, ತರುಣ್ಗೂ ರಜೆ ಇದ್ದಿದ್ದರಿಂದ ದಕ್ಷತಾಗೂ ರಜೆ ಇದ್ದಿದ್ದರಿಂದ ಸರಿ ಒಂದು ಸಲ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ನಮ್ಮನೆಯವರು ನಂಜನಗೂಡಲ್ಲಿ ಸುಮಾರು 4-5 ವರ್ಷ ಇದ್ರಂತೆ, ಸ್ವಲ್ಪ ಚಿಕ್ಕವರಿದ್ದಾಗ. ಹಾಗಾಗಿ ಇಲ್ಲಿ ಹೋಗಿ ಬರೋಣ ಅಂತ ಹೇಳಿದ್ರು ಅಂತ ಬಂದಿದ್ದೀವಿ. ನೀವು ಇಷ್ಟೋ ತನಕ ನೋಡಿದ್ದು ನಮ್ಮ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಇರೋ ಕಲ್ಯಾಣಿನಲ್ಲಿರುವಂಥ ಆಮೆಗಳು. ನಾವು ಒಂದೇ ಒಂದಿದೆ ಅಂದ್ಕೊಂಡ್ವಿ, ಎಷ್ಟೊಂದು ಒಂದಾದ್ಮೇಲೆ ಒಂದು ಮೇಲೆ ಬರ್ತಾನೆ ಇತ್ತು. ಅಲ್ಲಿ ಆಮೆ ನೋಡಿದಾಗ ನಮ್ಮ ಊರಲ್ಲಿ, ನಮ್ಮ ಹಳ್ಳಿನಲ್ಲಿ ನಮ್ಮ ಚಿಕ್ಕಜ್ಜಿ ಮನೆ ಮುಂದೆನೂ ಒಂದು ಬಾವಿ ಇತ್ತು. ಅಲ್ಲೂ ನಾವು ಅದಕ್ಕೆ ಕಲ್ಲು ಹೊಡೆಯೋದು ಆ ಥರ ಎಲ್ಲ ಮಾಡಿ ಆಟ ಆಡ್ಕೊಂಡು ಬೆಳೆದಿದ್ದು ನೆನಪಾಗುತ್ತೆ.
ಇದಾದಮೇಲೆ ನಾವು ಕಪಿಲಾ ನದಿ ಹತ್ರ ಬಂದು ಸ್ವಲ್ಪ ಹೊತ್ತು ನೋಡಿ ಎಷ್ಟು ಚೆನ್ನಾಗಿ ತುಂಬಿದೆ ನದಿ, ಇದನ್ನೆಲ್ಲ ನೋಡಿಕೊಂಡು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಹೋಗೋರಿಗೆ ದೇವಸ್ಥಾನಕ್ಕೆ ಅಂಡರ್ ಪಾಸಿಂಗು ಮಾಡಿದ್ದಾರೆ. ಮೇಲೆ ಬಸ್ಸೆಲ್ಲ ಓಡಾಡುತ್ತೆ, ಅಲ್ಲಿ ದಾಟ್ಕೊಂಡು ಹೋಗೋದಕ್ಕಿಂತ ನಿಜವಾಗ್ಲೂ ಇದು ಚೆನ್ನಾಗಿದೆ. ನಾನು ಇದೇ ಫಸ್ಟ್ ಟೈಮ್ ಇದನ್ನು ನೋಡಿದ್ದು. ಬರೀ ಮೇಲೆ ಹೋಗ್ತಾಯಿದ್ವಿ, ಕಾರಲ್ಲಿ ಪಾರ್ಕ್ ಮಾಡಿ ಬಂದು ಡೈರೆಕ್ಟಾಗಿ ಕೈಕಾಲು ತೊಳ್ಕೊಂಡು ಹೋಗ್ತಿದ್ವಿ. ಸ್ನಾನ ಮಾಡಿದ್ರು ಕೂಡ ನಾನು ಕೆಳಗಡೆ ಅಂಡರ್ ಪಾಸಿಂಗ್ ಇರೋದು ನಾನು ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೋಗೋಕ್ಕೆ ಬರೋಕ್ಕೆ. ನನಗೆ ಇವಾಗ ಗೊತ್ತಾಗಿದೆ, ಗೊತ್ತಿಲ್ಲದಿರೋರು ಇದನ್ನು ಯೂಸ್ ಮಾಡ್ಕೊಳ್ಳಿ. ಗೊತ್ತಿದ್ದರೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಚೆನ್ನಾಗಿ ದರ್ಶನ ಆಯಿತು. ದೇವಸ್ಥಾನ ಫುಲ್ಲು ಫ್ರೀ ಇತ್ತು. ಪೂಜೆ ಸಾಮಾನು ತೊಗೊಂಡೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಅಲ್ಲೇ ಊಟ ಮಾಡೋಣ ಅಂದ್ಕೊಂಡ್ವಿ, ಹೋದ್ವಿ ಊಟದ ಅಲ್ಲಿಗೆ. ಅಷ್ಟರಲ್ಲಿ ಊಟ ಖಾಲಿಯಾಗಿ ಹೋಗಿತ್ತು. ನಾವು ಇವಾಗ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದರ್ಶನ ಬೇಗ ಆಗಿದ್ದರಿಂದ ಸರಿ ನಾವು ಇವಾಗ ನಂಜುಂಡೇಶ್ವರ ಸ್ವಾಮಿ ನೆಲೆಸಿರೋಂಥ ಮಾಮೂಲಿ ಎಲ್ಲರೂ ಹೋಗುವಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ. ಅಲ್ಲೂ ಅಷ್ಟೇ ಹೋಗ್ತಾ ಕಪಿಲಾ ನದಿ ತುಂಬ ಚೆನ್ನಾಗಿ ತುಂಬಿರೋದ್ರಿಂದ ಹೋಗಿ ಕಪಿಲಾ ನದಿ ಹತ್ರ ನಿಂತ್ಕೊಂಡು ಒಂದು 10 ನಿಮಿಷ ನೋಡಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಬೇಗ ದರ್ಶನ ಆಯಿತು. ಯಾವಾಗ್ಲೂ ಮೈಸೂರು ಮತ್ತು ನಂಜನಗೂಡು ರೋಡಲ್ಲಿ ಹೋದ್ವಿ. ಬರುವಾಗ ಬೇರೆ ರೂಟಲ್ಲಿ ಬಂದರು ನಮ್ಮ ಮನೆಯವರು. ಬರ್ತಾ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ, ಯಾರ ಜಮೀನೋ ಏನೋ, ಮಕ್ಕಳಿಗೆ ಭತ್ತ ಎಲ್ಲ ಹೇಗೆ ಬೆಳೆದಿದೆ ಅಂತ ತೋರಿಸ್ಕೊಂಡು ಒಂದೆರಡು ಫೋಟೋಸ್ ತೆಗೆಸ್ಕೊಂಡು ಬೆಳಗ್ಗೆನೇ ಹೊರಟಿದ್ರು. ತಿಂಡಿ ತಿಂದು ಹೊರಟಿದ್ರಿಂದ ಮಧ್ಯಾಹ್ನ ದೇವಸ್ಥಾನದಲ್ಲಿ ಊಟ ನೋಡಿದ್ವಿ, ಖಾಲಿಯಾಗಿತ್ತು. ಹಾಗಾಗಿ ನಮ್ಮ ಕುವೆಂಪು ನಗರದಲ್ಲಿರುವಂಥ ಹೋಟೆಲ್ ಮಹೇಶ್ ಪ್ರಸಾದ್ಗೆ ಹೋದ್ವಿ. ಸುಮಾರು 5 ಗಂಟೆ ಆಗಿದ್ದರಿಂದ ಸ್ವಲ್ಪ ಸ್ನ್ಯಾಕ್ಸ್ ಥರ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಅಲ್ಲಿ ಪನ್ನೀರ್ ಮಂಚೂರಿ, ಮಸಾಲೆ ದೋಸೆ, ಶಾವಿಗೆ ಉಪ್ಪಿಟ್ಟು ಮತ್ತು ಡೀಪ್ ವಡ ಸಾಂಬಾರು, ಲಾಸ್ಟಲ್ಲಿ ಒಂದು ಫ್ರೆಶ್ಶಾಗಿ ಕಾಫಿ ಕುಡಿದು ನಾವಿವಾಗ ಮನೆಗೆ ಹೋಗ್ತಾಯಿದ್ದೀವಿ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಮ್ಮ ಮನೆಯವರಲ್ಲಿದ್ದಾಗ ಚಿಕ್ಕವರಿದ್ದಾಗ ಹೋಗ್ತಾಯಿದ್ರಂತೆ ಮಾವ ಅತ್ತೆ ಜೊತೆ. ಹಾಗಾಗಿ ಸುಮಾರು ವರ್ಷದ ನೆನಪು ಹೋಗಿ ಬರೋಣ ಅಂತ ಹೇಳಿದ್ದಕ್ಕೆ ಹೋಗಿದ್ವಿ. ನಮಗೂ ಖುಷಿ ಆಯಿತು ದೇವಸ್ಥಾನ ಹೋಗಿ ದರ್ಶನ ಮಾಡಿದ್ದು. ಅಂತ ಏನು ರಶ್ ಇರಲಿಲ್ಲ. ಹೋಗ್ತಾ ನೀವು ಹೋಗ್ಬೋದು, ಒಂದ್ಸರಿ ಹೋಗಿ ಆ ಕಡೆ ಹೋದರೆ. ಎಲ್ಲಿಗೆ ಹೋಗ್ತಿದೆ ಬಸ್ಸು?
ಗೊತ್ತಿಲ್ಲ. ಇವಾಗ first petrol bunk.
First petrol bunk ಹೋಗಿ
ಆಮೇಲೆ ಬೇರೆ ಕಡೆ ಅಲ್ಲ.
ಡೀಸೆಲ್ ಇಲ್ಲೇ ಇಲ್ಲೇ, ಅಲ್ಲಿಗೆ ಹೋಗ್ಬೋದು. ಅಲ್ಲೋಗು, ಅಲ್ಲೋಗು.
ಇಲ್ಲ.
ಹಾಂ, ಅಲ್ಲಿಗೆ ನೋಡಿ. ಗೊತ್ತಾಯ್ತಾ? ಸಿಗ್ನಲ್ ಹಾಕ್ಕೊಂಡಿದ್ಯಾ? ಗುರು ಸ್ವೀಟ್ಸ್. ಇವತ್ತು ದಕ್ಷತಾಗೆ ರಜಾ ಇತ್ತು ಅಂತ ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕಿತ್ತು ಅಂತ ಅವಳನ್ನ ಕರ್ಕೊಂಡು ಬಂದಿದ್ದೀನಿ. ಫ್ರೆಶ್ ಆಗಿರೋ ತರಕಾರಿ ಮತ್ತು ಸೊಪ್ಪು ಎಲ್ಲ ತೊಗೊಂಡೆ. ಹೂವು ತೊಗೊಳಕ್ಕೆ ಹೋಗಬೇಕು. ಇದೇ ದಾರಿನಲ್ಲಿ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಒಂದು ದಿನಸಿ ಅಂಗಡಿ ಇದೆ. ಈ ಮಾರ್ಕೆಟ್ ಒಳಗಡೆ ಸುಮಾರು ದಿನಸಿ ಅಂಗಡಿ ಇದೆ. ಅದರಲ್ಲಿ ನಾನು ಹೋಗೋದು ರೆಗ್ಯುಲರಾಗಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಇದೊಂದು ದಿನಸಿ ಅಂಗಡೀಲಿ ನಾನು ಪಾಪ್ಕಾರ್ನ್ ಮಾಡೋಕ್ಕೆ ಜೋಳ ಮತ್ತು ಮಕ್ಕಳಿಗೆ ಪಾಸ್ತಾ ಮತ್ತು ಬೋಟಿ ಎಣ್ಣೆಗೆ ಹಾಕೋಂಥದ್ದು, ಪಾನಿಪುರಿ ಮಾಡ್ಕೊಳ್ಳೋವಂಥದ್ದು ಮತ್ತು ಈ ಥರ ಕೆಲವು ಕಾಳುಗಳು ಹೊರಗಡೆ ನಮಗೆ ಮನೆ ಹತ್ರ ಸಿಗದೆ ಇರೋದನ್ನ ನಾನು ಅಲ್ಲಿಂದ ತೊಗೊಂಬಂದು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನನ್ನ ನಾದಿನಿ ಕೇಳಿದ್ಲು, ಅದಕ್ಕೆ ಅದು ಯಾವ ಅಂಗಡೀಲಿ ಸಿಗುತ್ತೆ ಅಂತ. ಅವಳು ಈ ವಿಡಿಯೋ ನೋಡ್ತಾ ಇದ್ದರೆ ಹೆಲ್ಪ್ ಆಗುತ್ತೆ ಅಂತ ಅವಳಿಗೆ ತೋರಿಸ್ತಾ ಇದ್ದೀನಿ. ಈ ಒಂದೇ ಅಂಗಡಿ ಅಂತ ಅಲ್ಲ, ಸುಮಾರು ಅಂಗಡಿ ಇದರೊಳಗಡೆ ಇದೆ, ಅಲ್ಲೆಲ್ಲ ಸಿಗುತ್ತೆ. ಯಾವ ಅಂಗಡೀಲಿ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ನಾವಿವಾಗ ಎಲ್ಲ ತೊಗೊಂಡು ಹೂವು ಬೇಕಿತ್ತು, ಕನಕಾಂಬರ ಎಲ್ಲ ತೊಗೊಂಡು ಸ್ವಲ್ಪ ಮುಂದೆ ಹೋದ್ವಿ. ಇಲ್ಲಿ ಒಂದು ದೊಡ್ಡದು ಅಮರ್ನಾಥ್ ಅಂತ ಪೂಜಾ ಸ್ಟೋರ್ ಇದೆ ನೋಡಿ. ಇಲ್ಲಿ ವರಮಹಾಲಕ್ಷ್ಮಿಗೆ ಯೂಸ್ ಆಗೋಂಥ ಐಟಮ್ಸ್ ಪ್ರತಿಯೊಂದು ಇದೆ. ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ರೈಟು ಪರವಾಗಿಲ್ಲ. ಯಾರಿಗಾರು ಯೂಸ್ ಆಗಂಗಿದ್ರೆ ದಯವಿಟ್ಟು ನೋಡಿ.
ಅದು ವರಮಹಾಲಕ್ಷ್ಮಿಗೆ ಹೊಸದು ಬಂದಿರೋದು ಈಗ. ಇದ್ರ ಒಳಗಡೆ ಕಾಯಿ ಹಾಕ್ಬಿಟ್ರೆ,
ಮಕೋಡ ಸೇರಿಸಿ ಇದು ಮಾಡೋದು.
ಹ್ಞೂ ಹ್ಞೂ ಇದು ಕವರ್ ಬಿಚ್ಚಿ ಇದ್ರೊಳಗಡೆ ಕಾಯಿನ ಇಟ್ಟರೆ ಆರಾಮಾಗಿ ಇನ್ನೇನು ತಲೆನೋವೇ ಇಲ್ಲ ಅವರಿಗೆ. ಹಾಂ. ಲಕ್ಷ್ಮಿ ನೋಡು ಇಲ್ಲಿ ಪುಟ್ಟದು ಲಕ್ಷ್ಮಿ. ಈ ಥರ ಹಾಕಿ ಇಟ್ಬಿಡೋದಷ್ಟೇ. ಇದು ನೋಡು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಏನೂ ರೆಡಿ ಮಾಡಂಗೆ ಇಲ್ಲ.
ಎಲ್ಲ ತುಂಬ ಚೆನ್ನಾಗಿದೆ. ಕಾಯಿ ಇಟ್ಬಿಟ್ಟು ಕೂರಿಸ್ಬಿಡೋದು.
ಎಷ್ಟಿದು?
ಎಷ್ಟು ಅಮ್ಮ ಇದು? 1000.
ಅದೇ ಚೆನ್ನಾಗಿದೆ.
ಅದು ಇರ್ಲಿ, ಇನ್ನೊಂದ್ಸಲ ನೋಡೋಣ. ಬಾಳೆ
ಬಾಳೆ ಕಂಬದ್ದು ಕಲರ್ ಇದೆ ಅದರಲ್ಲಿ.
ಇದು ಒಂಥರ
ಏನಕ್ಕೆ?
ಜರ್ಮನ್ ಸಿಲ್ವರ್ ಎಲ್ಲ ಇದೆ.
30.
ಇರು, ಇರು, ಇರು.
ಅಲ್ಲೇ ಕೊಟ್ಬಿಡಿ, ಪಿನ್ ಮಾಡಿಕೊಡ್ತಾರೆ.
ಇದು ಲಕ್ಷ್ಮಿ ಅಮರ್ನಾಥ್. ಎಲ್ಲಪ್ಪ ಇದೆ ಸ್ಟೋನು?
ಮೇಲ್ಗಡೆ ಇದೆ, ನೀವು ಅಲ್ಲಿ ಹೋಗ್ತೀರಾ ಮೇಲ್ಗಡೆ ಹತ್ತುತ್ತೀರಾ?
ಇಲ್ಲ, ನಂಗೆ ಗೊತ್ತಿತ್ತು.
ಹಿಂಗೆ ಬೇಕಾದ್ರೆ ಹಿಂಗೆ ಬರುತ್ತೆ ಹಿಂಗೆ. ಇದು ಗಮ್ಮ ಹಾಕಿದ್ರೆ ಚೆನ್ನಾಗಿ, ಅಲ್ಲಿಲ್ಲ ಇಲ್ಲಿಗೆ ಹಾಕ್ಬೇಕು.
ಬೇರೆ ಥರದ್ದು.
ಬರಬೇಕು, ಖಾಲಿ ಆಗೋದು.
ನಿಮಗೆ ತೋರ್ಸೋಕ್ಕೆ ಯಪ್ಪ, ನನ್ನ ಫೋಟೋ ಏನಕ್ಕೆ ಮೊಬೈಲ್ ಭಯ ನನಗೆ. ಇದು ಪಿಂಕ್ ಸ್ಯಾರಿ.
ಎಲ್ಲ ಥರ ಕಾಂಬಿನೇಷನ್ ಮಾಡೋಕ್ಕೆ ಕಷ್ಟ.
ನಾನು ಆರ್ಡರ್ ಕೊಟ್ಟರೆ ನೀವು ಮಾಡಿಸ್ಕೊಡ್ತೀರಲ್ಲ?
ನೋಡೋದು.
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಕಿವಿದು.
ಇದು ತಗೋ, ಇದು ನಿಮಿಷ ಸೈಡಲ್ಲಿ ಹಿಡ್ಕೋ. ಇದು ಒಂದು ಫಿಟ್ಟಿಂಗ್ ಮಾಡ್ಬೇಕು ಇದಕ್ಕೆ. ಆ ಕವರು ಹಂಗೆ ಹಾಕು. ಎರಡು ಸ್ಕ್ರೂ ಹಾಕ್ಬೇಕು, ಕವರ್ ಹಾಕ್ಬೇಕು ಇದಕ್ಕೆ ತಾಳು.
ಬ್ಲೂ ಮೆಜಂತ ಇತ್ತು, ಮೆಜಂತ ಚೆನ್ನಾಗಿರ್ಲಿಲ್ಲ. ನಿಂಗೆ ನೀಲಿ ತೆಗ್ದೆ.
ಚೆನ್ನಾಗಿ ಮಾಡಿದ್ದೀರಾ. ನನಗೆ ಬರುತ್ತೆ, ನಾನು ಮಾಡ್ಕೋತೀನಿ ನಮ್ಮ ಮನೇಲಿ.
ಮುಬ್ಬಟ್ಟು ಅಂತ ತಗೋಬೇಕಲ್ವ? ತಗೊಂಡಿದ್ಯಾ? ಆಯ್ತಾ?
ಮೇಲೆ ಮುಮ್ಮುಡಿ ತೋರಿಸ್ತೀನಿ.
ಹೌದಾ?
ತಳಿ ತಗೋಬೇಕು.
ಸರಿ, ಅಲ್ಲೇ ಬರ್ತೀನಿ ನೋಡಿ. ಎಷ್ಟೊಂದು ಸ್ಟ್ಯಾಂಡ್ಗಳಿದೆ ಅಲ್ಲ. ಇದೇನು ಪಿಕಾಕ್ದು ಅಂತ ತೆಗಿಮ್ಮ, ಅದು ನೋಡೋಣ. ಪಿಕಾಕ್ ಸ್ಟ್ಯಾಂಡ್ ಅಲ್ಲ? ಎಲ್ಲ ರೆಡಿ ಮಾಡ್ತಾ ಇದ್ದೀರಾ ನೀವೇ ವರಮಹಾಲಕ್ಷ್ಮಿಗೆ. ಛತ್ರಿ ಮದುವೆ ಮನೆಯವರು ಯೂಸ್ ಮಾಡೋದಾ?
ಹಾಂ, ಮದುವೆ ಟೈಮ್ಗೆ ಎಲ್ಲ ಇನ್ನೂ ಬರ್ತದೆ.
ಎಷ್ಟಪ್ಪ ಅದು?
ರೈಟ್ ಅವರೇ ಹೇಳ್ತಾರೆ.
ಇವಾಗ ಇಷ್ಟು ರೆಡಿ ಮಾಡಿ ಇಟ್ಟಿದ್ದೀರಾ ಲಕ್ಷ್ಮಿಗೆಲ್ಲ ಪಾದ. ಚೆನ್ನಾಗಿದೆ. ಅಣ್ಣ ವೀಡಿಯೋ ಕೊಡ್ತೀನಿ ಬನ್ನಿ ಅಂದಿದ್ರು ಪಾಪ, ನಾನು ಬಂದೆ, ಆದರೆ ಅವ್ರಿಗೆ ಆಗ್ತಾಯಿಲ್ಲ. ನಿಮ್ದು ಅಂಗಡಿ ಅಡ್ರೆಸ್ ಹೇಳ್ತೀಯಾ?
ಹಾಂ, ದೇವರಾಜ ಮಾರ್ಕೆಟ್ ಗುರು ಸ್ವೀಟು, ಅದ್ರ ಮುಂದ್ಗಡೆ ಬಂದರೆ ಬೃಂದಾವನ ಸ್ವೀಟ್ ಐತೆ, ಅದ್ರ ಪಕ್ಕ ಗಲ್ಲಿಲಿ, ಗಲ್ಲಿಯಿಂದ ಒಳಗೆ ಬಂದರೆ ಅಲ್ಲೇ ನಿಮಗೆ.
ನಿಮ್ಮ ಅಂಗಡಿ ಹೆಸರು?
ಅಮರ್ನಾಥ್ ಪೂಜೆ ಸ್ಟೋರ್.
ಅಮರ್ನಾಥ್ ಪೂಜಾ ಸ್ಟೋರ್.
ಇದು ಪೀಟ್ ಬಾಕ್ಸಲ್ಲೇ ಆಲ್ರೆಡಿ ಕೂತ್ಕೊಬಿಟ್ಟಿರೋದಲ್ಲ.
ಹ್ಞೂ ಬಾ.
ಇನ್ನೇನು ಕಳಸ ಒಂದು ಇಟ್ಕೋಬೇಕಷ್ಟೇ ಅಲ್ವಾ?
ಹ್ಞೂ.
ಏನು ಬಾಕ್ಸ್ ಇದು? ಹಿಂದೆ ಹಿಂದೆ ಹೆಂಗಿದೆ?
ಮಾಮೂಲಿ ಮರದ್ದು.
ಧರ್ಮ, ಹಾಂ, ಮರದಲ್ಲಿ ಮಾಡಿರೋದಾ?
ಹ್ಞೂ.
ಹಿಂದೆ ಹಿಂದೆ. ಸರಿ, ಬೆಂಗಳೂರಿವರ್ಗ ಹೋಗಬೇಕಾಗಿಲ್ಲ ನೋಡಿ. ಇಲ್ಲಿ ನಮ್ಮ ಮೈಸೂರಲ್ಲಿರೋ ಶಾಪಲ್ಲೇ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ರೀಸನಬಲ್ ಪ್ರೈಸಲ್ಲಿ ರೆಡಿ ಮಾಡ್ತಿದ್ದಾರೆ. ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಬಂದು ಮುಂಚಿತವಾಗೇ ಬಂದು ಹೇಳಬೇಕೇನೋ.
ಹಾಂ, ಮುಂಚೆ.
ನೀವೆಲ್ಲ ಇವಾಗ ಹಬ್ಬ ಇನ್ನೂ ಟೈಮ್ ಇದೆ, ಬಟ್ ನೀವು ಬೇಗ ಬಂದರೆ ನಿಮಗೆ ನೀಟಾಗಿ ಮಾಡಿಕೊಡ್ತಾರೆ. ನಿಮ್ಮ ಹತ್ರ ಇರೋ ಮುಖವಾಡನಾರು ಕೊಡ್ಬೋದು ಅಥವಾ ಅವ್ರದ್ದೇ ಮುಖವಾಡ ಎಲ್ಲ ಇದೆ, ಪರ್ಚೇಸ್ ಮಾಡಿದ್ರು ಈ ಥರ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಬಂದಿದೆ ಲಕ್ಷ್ಮಿ. ಎಷ್ಟು ಕಷ್ಟ ಇಲ್ಲಿ, ಹೆಂಗೆ ಎಳಿತೀರಪ್ಪ ನೀವೆಲ್ಲ? ಹ್ಞೂ, ಇದೆಲ್ಲ ಮದುವೆ ಮನೆ ಛತ್ರಿ ತಾನೇ?
ಹಾಂ.
ಹ್ಞೂ, ಮೆತ್ತಗಿಳಿಯಪ್ಪ, ಬಿದ್ಗಿಟ್ಬಿಟ್ಟಿಯಪ್ಪ.
ಮೂಗ್ನತ್ತು ಅದು ಹಿಂಗ್ ರಿಂಗದೆ ತೋರಿಸಿದ್ರು ಅದು ಚೆನ್ನಾಗಿತ್ತು. ಅದು ಯಾಕೋ ಕೂರಕ್ಕೆ ಅಂತ ಇದಾಗಲಿಲ್ಲ. ಅದು ಚೆನ್ನಾಗಿತ್ತು. ಫುಲ್ ಇಲ್ಲಿದೆ ಹಿಂಗೆ ಮುಖರ ಎಲ್ಲಿ.
ನಾವು ಮೂಗ್ ಬಿಡ್ತದೆ.
ಬಿದ್ದೋಗುತ್ತೆ.
ಇದು ಕೊಡಿ ಮೂಗುತಿ ಅಂದ್ರೆ.
ಇದೊಳಮ್ಮ.
ಕಣ್ಣು ನಿಮಗೂ ಬೇಕಾ?
ಹಾಂ.
ಹ್ಞೂ, ಇದಾದರೆ ಚೆನ್ನಾಗಿ ಕಾಣುತ್ತೆ ಅಲ್ವಾ ರಚನಾ? ಹ್ಞೂ.
ಅವನು ಊಟ ಮಾಡ್ಕೊಬಿಡು. ಹೋಗಿ ಪಟಾಪಟ ಅಂತ ಹೋಗಿ, ಟೈಮ್ ಆಯಿತು.
ಏನು ರೇಟು ಸರ್ ಇದು?
150.
ಸರಿ, ಡ್ಯಾಮೇಜ್ ಇದೆ ಇಲ್ಲಿ. ಪುಟ್ಟ ಕಿರೀಟ
ಬೇಕಾ?
ತಗೊಳ್ಳೋಣ ಒಂದು. ಇನ್ನು ಇದು ಸರ್, ಇಲ್ಲಿಗೆ ಹಾಕೋದು
ಸರಿ, ಡಾಲೆಗೆ ರೇಟು?
ಹೇಳಿದೆ.
ಚಿಕ್ಕದ 700 ರೂಪಾಯಿ ಜೊತೆ. ಇದು 1200 ಜೊತೆ. ಸಿಂಗಲ್ 700, ಸಿಂಗಲ್ 740.
ಇದು 700. ಚೆನ್ನಾಗಿರುತ್ತೆ.
ಯಾವ್ದು ನಿಮ್ಗೆ ಇಷ್ಟ ಬಂದಿತ್ತು ಅದರಲ್ಲಿ ನಿಮ್ಗೆ ಯಾವುದು ಸೈಜ್ 2.5 ಸೈಜ್ ಕೊಡೋರಿಗೆಲ್ಲ ಅದೇ ಕೊಡೋದು ಕಮ್ಮಿ.
ಇದು ಸೈಜ್ ಬಂದು ಎರಡರಲ್ಲೂ ಸೇಮ್ ಬಳೆ ಇದೆಯಾ, ಕಮ್ಮಿ ಜಾಸ್ತಿ ಇದೆಯಾ?
ಎರಡು ಸೇಮ್ ಬರ್ತದೆ.
ಆಯ್ತು, ಇದೊಂದು ಡಜನ್ ಕೊಡಿ.
ಎಷ್ಟು?
ಒಂದು ಅದೇ.
ಅಣ್ಣ, ಅವ್ರ ಅಂಗಡಿ ಹೆಸರೇನು? ವರಮಹಾಲಕ್ಷ್ಮಿಗೆ ಹೋಗಿ ಎಲ್ಲರೂ ಬಳೆ. ಅಣ್ಣ, ಇದು ಎಷ್ಟು ಅಣ್ಣ? ಟೈಟ್ ಆಗಿದೆಯಾ ಎಷ್ಟು? ಬೆಣ್ಣೆ ಬಿಸ್ಕೆಟ್.
ಇದು ನಿಮ್ದಾ?
ನಾವು ತಿಂತಾ ಇದ್ದೀವಿ. ಮೈಸೂರು ಪೇಟ ಹಿಡ್ಕೊ ಹಂಗೆ.
ನೋಡಿ, ಇವಾಗ ನೇರಳೆಹಣ್ಣು ಸೀಸನ್ ಇರೋದ್ರಿಂದ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಸ್ವಲ್ಪ ಹಣ್ಣುಗಳು ಬೇಕಿತ್ತು, ತೊಗೊಂಡೆ. ಮತ್ತು ಬೆಟ್ಟದ ನಳ್ಳಿಕಾಯಿ ಮತ್ತು ನೇರಳೆ ಹಣ್ಣು ತೊಗೊಂಡು ಇವಾಗ ಮನೆ ಕಡೆಗೆ ಹೋಗ್ತಾಯಿದ್ದೀವಿ. ಕ್ಯಾರೆಟ್ ಅಂತೂ ಸಖತ್ತು ಫ್ರೆಶ್ ಆಗಿತ್ತು. ಈಗ ಐಟಮ್ಸ್ ತೊಗೊಳೋದು ಎಷ್ಟು ಮುಖ್ಯನೋ, ಮನೆಗೆ ಹೋಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಸೊಪ್ಪೆಲ್ಲ ಬಿಡಿಸಿ ಫ್ರಿಜ್ಗಿಟ್ಟು, ಕನಕಾಂಬ್ರ ಹೂ ತೊಗೊಂಬಿಟ್ಟಿದ್ದೀನಿ, ಅದನ್ನೆಲ್ಲ ಕಟ್ಟಿ ಎತ್ತಿಡೋಷ್ಟರಲ್ಲಿ ಸುಮಾರು ರಾತ್ರಿ ಒಂದು 8 ಗಂಟೆನೇ ಆಗಿಬಿಡುತ್ತೆ ಅಂದ್ಕೊಂಡಿದ್ದೀನಿ. ಜೊತೆಗೆ ನಾನು ನಿಮ್ಗೆ ಇವಾಗ ತೋರಿಸಿರೋಂಥ ಅಮರ್ನಾಥ್ ಪೂಜಾ ಸಾಮಾನು ಅಂಗಡಿನಲ್ಲಿ ವರಮಹಾಲಕ್ಷ್ಮಿಗೆ ಏನೇನು ಬೇಕು, ಪೂಜೆ ಮಾಡೋ ಅಂಥ ಗಂಧದ ಕಡ್ಡಿಯಿಂದ ಹಿಡಿದು ನಿಮ್ಗೆ ಏನೇ ಬೇಕಿದ್ದರೂ ನೀವು ಕೇಳಿದ್ರೆ ಅವ್ರು ನಿಮಗೆ ಕೊಡ್ತಾರೆ. ನಿಜವಾಗ್ಲೂ ಅವಾಗೆಲ್ಲ ಬೆಂಗಳೂರಿಗೆ ಹೋಗಬೇಕಿತ್ತು ಮುಖವಾಡನೆಲ್ಲ ಡಿಸೈನ್ ಮಾಡ್ಸೋಕ್ಕೆ. ಅದು ಈಗ ಹೋದ ವರ್ಷದಿಂದ ಸ್ವಲ್ಪ ಮಾಡಿಸ್ಕೊತಾ ಇದ್ದಾರೆ ಎಲ್ಲರೂ. ಇವಾಗ ನಮ್ಮ ಮೈಸೂರಲ್ಲೇ ಇರೋದು ಒಂಥರ ಖುಷಿಯಾಗುತ್ತೆ. ಜೊತೆಗೆ ನಾನು ಬೆಂಗಳೂರಲ್ಲೂ ಕೆಲವು ಕಡೆ ಕೇಳಿದೆ, ರೈಟ್ ಸ್ವಲ್ಪ ಜಾಸ್ತಿ ಅನಿಸುತ್ತೆ.
ನಮ್ಮ ಅಮ್ಮನ ಮನೆ ಹತ್ರ ಹಪ್ಪತ್ತಿ ಡೌನ್ ಇಳಿದ್ರೆ ನಮ್ಮ ಮನೆ.
ಇಲ್ಲೇನು ಅಷ್ಟೊಂದು ರೈಟ್ ಇಲ್ಲ, ತೊಗೋಬೋದು, ಮಾಡಿಸ್ಕೋಬೋದು.
ಇದು ನಮ್ಮ ಏರಿಯಾ ವಿಜಯನಗರ ವಾಟರ್ ಟ್ಯಾಂಕ್.
ಇಷ್ಟ ಇದ್ದರೆ ದಯವಿಟ್ಟು ಸ್ವಲ್ಪ ಬೇಗ ಹೋಗಿ ಅವ್ರಿಗೆ ಆರ್ಡ್ರ್ ಕೊಡಿ, ಹಾಗಾಗಿ ಮಾಡಿಕೊಡ್ತಾರೆ.
ಫುಡ್ಡು ಯಾವ ಫುಡ್ಡು ಇಲ್ಲ ಅನ್ನಂಗಿಲ್ಲ, ಇಲ್ಲಿ ಎಲ್ಲ ಥರದ ಫುಡ್ಡು ಸಿಗುತ್ತೆ.
ನಾನು ಕೆಲವು ಬೇಕಾದ ಐಟಮ್ಸ್ನ ತೊಗೊಂಡು ಬಂದಿದ್ದೀನಿ. ಟ್ರೈ ಮಾಡೋಣ, ನಾನೇ ಹೆಂಗಾಗುತ್ತೆ ಹಂಗೆ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ.
ಇಷ್ಟೊತ್ತಾದರೆ ಇನ್ನು ರಾತ್ರಿ 12 ಗಂಟೆವರೆಗೆ ವೆಜ್ಜು ನಾನ್ ವೆಜ್ಜು ಎಲ್ಲ ಚಾಟ್ಸ್, ತರಕಾರಿ, ಹಣ್ಣು,
ಪುರಿ ಬಿಚ್ಚೋಗಿದೆ ಅಮ್ಮ.
ಕಡ್ಡಿ ಖಾರ ಯಾರ್ಯಾರಿಗಿಷ್ಟ? ಚೂರು ಕ್ಯಾಪ್ ಬೇಕು ದಕ್ಷ, ಇದು ಕತ್ರಿ ಬೇಕು. ಕಡ್ಡಿ ಖಾರ ಇದು ಬಂದು ಹಾಲ್ಕವು. ಕಡ್ಡಿ ಖಾರ ಮರ್ಗೆಣ್ಸಲ್ಲಿ ಮಾಡ್ತಾರೆ ಅಂತ ಹೇಳ್ತಾರೆ, ಹಾಗಾಗಿ ಒಳ್ಳೆಯದು ಅಂತ ತೊಗೊಬಂದಿದ್ದೀವಿ. ಮತ್ತು ನಮಗೆ ತುಂಬ ಇಷ್ಟ, ಎಲ್ಲಿ ಸಿಕ್ಕಿದ್ರೂ ತೊಗೊಂಡು ತಿಂತೀವಿ. ಇದು ಕಡ್ಡಿ ಖಾರ. ಚೆನ್ನಾಗೈತಾ ಹಾಲ್ಕವು?
ಟೆಕ್ನಾಲಜಿ ಎಲ್ಲ ತುಂಬಾ ಮುಂದುವರೆದ್ಬಿಟ್ಟಿದೆ ನೋಡಿ. ಇದು ಯಾವ್ದೋ ಒಂದು ರೋಡ್ ಸೈಡ್ ಶಾಪ್ ಅಲ್ಲಿ ಬಂದು ಜ್ಯೂಸ್ ತಗೊಳ್ಳೋಣ ಅಂತ ಹೋದ್ರೆ 25K ಅಂತ ಅಂದ್ರೆ
ಹಾಂ, ಏಯ್ ತಿನ್ಕೊಂಡಿದ್ಯಾ ಸುಮ್ಮನೆ? ಸುಳ್ಳು ಪ್ರಥಮ್ ತಿಂದ.
ಒಂದು.
ರೀಲ್ಸ್ ಮಾಡ್ಬೇಕಂತ ಆರ್ಟಿಫಿಷಿಯಲ್ ಅದು ಏನೂ ಆಗಿಲ್ಲ ಕಣೆ, ಅದೆಲ್ಲ ಕಲರ್ ಇರುತ್ತೆ.
ನಾನಿವಾಗ ಮಾರ್ಕೆಟಿಂದ ಬಂದು ನಮ್ಮ ಸ್ನೇಹಿತರ ಮಗ ತರುಣ್ ಫ್ರೆಂಡ್ ಬಂದ್ಬಿಟ್ಟಿತ್ತು ನಾವು ಬರೋಷ್ಟ್ರಲ್ಲಿ ಮಾರ್ಕೆಟಿಂದ. ಅವನಿಗೆ ಮತ್ತು ತರುಣ್ಗೆ, ಅವನೇನು ತರುಣ್ ಹಾಲು ಕುಡಿಯಲ್ಲ, ಅವ್ನ ಸ್ನೇಹಿತಂಗೆ ಕೊಡುವಾಗ ಒಬ್ಬನಿಗೆ ಕೊಡಬೇಕಲ್ಲ ಅಂತ ಹೇಳಿ ಇವನಿಗೂ ಮಾಡಿಕೊಟ್ಟೆ. ಹಂಗಾಗಿ ನನಗೆ ಇಷ್ಟ ಆಗ್ತಿಲ್ಲ ಅಂತ ಇದ್ದ. ಹೆಂಗೋ ಬೈದು ಫ್ರೆಂಡ್ ಜೊತೆ ಕಂಪ್ನಿ ಕೊಟ್ಟು ಕುಡಿ ಅಂತ ಹೇಳಿ ಕುಡಿದೆ. ಇನ್ನು ನಾನು ನಿಮಗೆ ತೋರಿಸ್ದಂಗೆ ಕಡ್ಡಿ ಖಾರ, ಹಾಲು ಕಾವು, ಇನ್ನೂ ನಾವು ಚಿಕ್ಕವರಿದ್ದಾಗ ಏನೇನು ತಿಂಡಿಗಳನ್ನ ತಿಂತಾಯಿದ್ವಿ ಅದೆಲ್ಲವೂ ನನಗಿಷ್ಟನೇ. ನಾನು ಈಗಲೂ ಸಿಟಿಗೆ ಹೋದರೆ ಅದೊಂದು ಹೋಲ್ಸೇಲ್ ಅಂಗಡಿ ಇದೆ, ಅಲ್ಲಿಗೆ ಹೋದಾಗ ಯಾವುದಾದ್ರೂ ನನಗೆ ಇಷ್ಟವಾಗಿರೋದನ್ನ ನಾನು ತೊಗೊಂಬಂದು ತಿಂತೀನಿ. ಅದರಲ್ಲಿ ವೈಟು ಮತ್ತು ರೆಡ್ಡು ಇರೋಂಥ ಚಿಕ್ಕ ಚಿಕ್ಕ ಪೆಪರ್ಮೆಂಟ್ ಇರ್ತಾಯಿತ್ತು, ಅದರೊಳಗಡೆ ಕಡಲೆಕಾಯಿ ಬೀಜ ಇರ್ತಾಯಿತ್ತು, ಅದಂತೂ ತುಂಬ ಇಷ್ಟ. ನಾನು ಈಗ ಯಾವುದೇ ಒಂದು ಊರಿಗೆ ಹೋದರೂ ಅಲ್ಲಿ ನಮ್ಮ ಊರುಗಳಲ್ಲಿ ಅದನ್ನು ನೋಡಿದ್ರೆ ನಾನು ಈಗಲೂ ತೊಗೊಂಡು ತಿಂತೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರು ಅದನ್ನು ಇಷ್ಟಪಟ್ಟು ತಿನ್ನೋರಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಖುಷಿಯಾಗುತ್ತೆ. ಜೊತೆಗೆ ಕಮೆಂಟ್ ಮಾಡಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಸೂಪರ್ ಅಂತನಾರ ಒಂದು ಕಳಿಸಿ, ನನಗೂ ಅವಾಗ ಅದು ನೋಡಿದಾಗ ನನ್ನ ಥರನೇ ಇಷ್ಟಪಟ್ಟು ತಿನ್ನೋಂಥವ್ರಿದ್ದಾರೆ ಅಂತ ತುಂಬ ಖುಷಿಯಾಗುತ್ತೆ. ತರಕಾರಿ ಎಲ್ಲ ತಂದಿರೋದನ್ನ ದಕ್ಷತನಿಗೆ ಏನೇನು ಬೇಕು, ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ ಎಲ್ಲನೂ ಸ್ಲೈಸಾಗಿ ಕ್ಲೀನಾಗಿ ಕಟ್ ಮಾಡಿ ಇಡ್ತಾ ಇದ್ದಾಳೆ. ಕಟ್ ಮಾಡೋಕ್ಕೂ ಮುಂಚೆ ಅವಳು ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ನೆನೆಸಿ ಇವಾಗ ಕಟ್ ಮಾಡಿ ಸ್ಟೀಲ್ ಡಬ್ಬಿಗೆ ಹಾಕಿ ಫ್ರಿಜ್ಗೆ ಇಟ್ಕೋತಾಳೆ. ಬೇಕು ಅಂದರೆ ಬೆಟ್ಟದ ನಳ್ಳಿಕಾಯಿ ಜೊತೆ ಜ್ಯೂಸ್ ಮಾಡ್ಕೋತಾಳೆ, ಬೇಡ ಅಂದರೆ ತಿಂಡಿ ಜೊತೆ ಹಾಗೆ ಇಟ್ಕೊಂಡು ತಿಂತಾಳೆ. ಅವಳಿಗೆ ಪೈನಾಪಲ್ ಅಂದರೆ ತುಂಬ ಇಷ್ಟ, ಹಂಗಾಗಿ ಸಿಟಿಲಿ ಒಂದು ಪೈನಾಪಲ್ ತೆಗೆಸ್ಕೊಬಂದಿದ್ದಾಳೆ. ಅದನ್ನು ಕಟ್ ಮಾಡಿ ಇಟ್ಕೊಂಡು ತಿಂಡಿ ಜೊತೆ ಒಂದೊಂದು ಪೀಸ್ ತಿಂತಾಳೆ.
I don't think it's that simple at all, and you'll know soon.
में से कोई स्पॉटलाइट में पकड़ा गया, उसे रिप्लेस करेगा बाहर खड़े बाकी सात प्लेयर्स में से कोई एक।
तो मैं गई थी पहले, जन्नत गई थी, हर्ष।
ನನ್ನ ವಿಡಿಯೋನ ನೋಡಿದ್ದಕ್ಕೆ thank you.